ದುಂಡ್ಗಾಗೈತೆ ಗುರು, ಎಲ್ಲ ಡ್ರೈವರ್ ಹೋಗಿದಾನೆ, ರಕ್ತ ಎಲ್ಲ ಚೆಲ್ಬಿಟ್ಟತ್ ಮೇಲೆ. ಕ್ರಿಕೆಟ್ ಗ್ರೌಂಡ್ ನೋಡಿ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ನಾನು ನಿಮ್ಮ N S truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತೇಳಿ ಗುಣಯಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಲ್ಲಿ ಬಂದು ಬ್ಯಾವ್ರ ಗುಣಗಿನ್ನ ಬಂದಿಲ್ಲ. ಗುಣನು ಎಷ್ಟು ಕಿಲೋಮೀಟ್ರ್ ಐತೆ ಗೊತ್ತಿಲ್ಲ. ಬ್ಯಾರಯಿಂದ ಐವತ್ತು ಕಿಲೋಮೀಟ್ರ್ ಹಿಂದೆ ಮಕ್ಕೊಂಡಿದ್ವಿ. ಐದುವರೆಗೆ ಎದ್ದು ಹೊಲ್ಟ್ವಿ ಅಲ್ಲಿಂದ. ಇಲ್ಲಿ ಬರೋಷ್ಟೊತ್ತಿಗೆ ಬೆಳಕ ಆರೂವರೆ ಆಯ್ತು, ಸೂರ್ಯ ಹುಟ್ತದಾನೆ. ಚಳಿ, ಭಯಂಕರ ಚಳಿ ಆಗ್ತೈತೆ ಗುರು ಇಲ್ಲಿ. ಮೋಸ್ಟ್ಲಿ ಇಲ್ಲಿ ಯಾವುದೋ ಒಂದು ಘಾಟ್ ಬರ್ತೈತೆ, ಘಾಟ್ ಕೆಳಗೆ ಅದೀವಿ ಅನಿಸ್ತತ್ ನಾವು. ಘಾಟ್ ಅಂದರೆ ಅದು ಲೈಟಾಗಿ ಅಪ್ ಬರ್ತೈತೆ. ನೈಟ್ ಹೊತ್ತು ಪಾರ್ಸಲ್ ಗಾಡಿಯವ್ರು ಅವರೆಲ್ಲ ಒಪ್ಪನ ಹತ್ತೋದಿಲ್ಲ. ಇಲ್ಲೊಂದು ಡಾಬಾ ಐತೆ ನೋಡಿ, ಇದು ಯಾವ ಡಾಬಾ? ರಾಜಸ್ಥಾನಿ ಡಾಬಾ ಇರ್ಬೋದು ಅನ್ಸತ್ತೆ. ಬಂದರೆ ಇಲ್ಲಿ ನಿಂತ್ಕೊಂಡ್ರೆ ನಿಂತ್ಕೋಬೋದು. ರಾಜಸ್ಥಾನಿ ಇರ್ಬೇಕು. ದಮನ್ ಗಾಡಿ ನಿಂತ್ಕೊಂಡು ಹೋಗ್ತೈತೆ ನೋಡಿ. ಹಾಂ, ಯಾವುದೋ ಒಂದು ಗಾಡಿ ಟೋಟಲ್ ಲಾಸ್ ಆಗ್ಬಿಟ್ಟತ್ ನೋಡಿ, ರೈಟ್ ಸೈಡಿಗೆ ನಿಂತೈತೆ. ಈಕೋಮೆಂಟು ಮೋಸ್ಟ್ಲಿ ಅದು ಆಗಿರೋ ಪೊಸಿಷನ್ ನೋಡಿದರೆ ಡ್ರೈವರ್ ಇರಲ್ಲ ಅನ್ಸುತ್ತೆ, ಹೋಗ್ಬಿಟ್ಟಿದ್ದಾರೆ. ಕ್ಯಾಬಿನ್ ಎಲ್ಲ ದುಂಡ್ಗಾಗ್ಬಿಟ್ಟೈತೆ, ಇರ್ಬೋದು ಅನ್ಸುತ್ತೆ. ಡೋರ್ ಎಲ್ಲ ಮುರಿದು ತೆಗ್ದಿದ್ದಾರೆ, ಅಪ್ಪಚ್ಚಿ ಆಗಿ ಹೋಗೈತೆ ನೋಡಿ. ರೈಟ್ ಸೈಡಿಗೆ ಕಾಣ್ತಾ ಇದೆ ನೋಡಿ. ಮೋಸ್ಟ್ಲಿ ಡ್ರೈವರ್ ಇರ್ಬೋದು ಅನ್ಸತ್ತೆ. ದುಂಡ್ಗಾಗೈತೆ ಗುರು, ಎಲ್ಲ ಡ್ರೈವರ್ ಹೋಗಿದಾನೆ, ರಕ್ತ ಎಲ್ಲ ಚೆಲ್ಬಿಟ್ಟತ್ ಮೇಲೆ. ಓಕೆ, ಬೆಳಗ್ಗೆ ವ್ಯೂ ಹೆಂಗ್ ಕಾಣ್ತಿದೆ ನೋಡಿ, ಸಖತ್ತಾಗಿ ಕಾಣ್ತಿದೆ. ಈ ರೋಡ್ ಈ ರೂಟ್ನಾಗೆ ಮಳೆಗಾಲದಾಗ ಬರ್ಬೇಕು ಗುರು. ಮಳೆಗಾಲದಾಗ ಬಂದ್ರೆ ಇನ್ನೂ ಸಖತ್ತಾಗಿರುತ್ತೆ ರೋಡು ನೋಡಕ್ ಚೆನ್ನಾಗಿ, ಆ ಕಡೆ ಈ ಕಡೆ ಹಚ್ಚ ಹಸ್ರಾಗಿ. ಇವಾಗ ಒಂಚೂರು ಬೇಸಿಗೆ ಎಲ್ಲ ಎಲ್ಲ ಸುಟ್ ಇವಾಗ ಬೇಸಿಗೆಗೆ ಬಿಸಿಲಿಗೆಲ್ಲ ಸುಟ್ಟೋಗ್ಬಿಟ್ಟಿರ್ತತೆ. ಒಂದ್ ಮಳೆ ಬರ್ಬೇಕು, ಮುಂಗಾರಿ ಮಳೆ ಬಂತಂದ್ರೆ ಅವಾಗ ಇರೋದ್ ಗುರು ಇಲ್ಲಿ ರೋಡು ನೋಡಕ್ ಸಖತ್ತಾಗಿರುತ್ತೆ. ನಮ್ ಸೈಡು ನಂಗೆ ಮಲ್ನಾಡ್ ಸೈಡು. ನಾವ್ ಯಾಕೆ ರಾತ್ರಿ ಬರಲ್ಲ ಅಂದ್ರೆ ಸಾಯ್ ಹಗ್ಲತ್ತೆ ಕಳ್ತನ ಆಗ್ತಾವ ಈ ರೋಡ್ನಾಗೆ, ರಾತ್ರಿ ಕಳ್ತನ ಯಾಕೆ ಆಗಲ್ಲ ಅಂತೇಳಿ ಬರ್ಲಿಲ್ಲ. ನಾನು ಒಬ್ನೇ ಅಲ್ಲ, ನಾವು ನಿಂತಿತ್ತಾಗೆ ಸುಮಾರು ಗಾಡಿ ನಿಂತಿದ್ವು, ಅಣ್ಣಾಚಿ ಗಾಡಿಗಳು. ಒಂಬತ್ತು ಹತ್ತು ಗಂಟೆ ಆಗ್ತಿದ್ದಂಗ್ಲೆ ಗಾಡಿ ಕಮ್ಮಿ ಆಗ್ತವೆ. ಯಾವ ಓಡಾಡ್ತಾವ ಅಂದ್ರೆ ಕಂಟೈನರ್ ಮಾತ್ರ, ಸೆಂಟ್ರ್ ಲಾಕ್ ಇರುತ್ತಲ್ಲ ಅವು ಕಂಟೈನರ್ಗೆ, ಆ ಗಾಡಿ ಓಡಾಡ್ತಾವೆ. ಕಂಟೈನರ್ ಲಾಕ್ ಮುರಿತಾರೆ ಇಲ್ಲಿ ಎಂ ಪಿನಾಗೆ. ಅಂತ ಸ್ಟೇಟ್ ಇದು. ನಮ್ಮ ಭಾರತ ದೇಶದಾಗೆ ಕಳ್ತನ ಮಾಡೋದ್ರಾಗ number one M P state. ಎಲ್ಲೋದ್ರೂ ಯಾರು ಹೋದ್ರೂ ಎಂ ಪಿ ಅಂದ್ರೆ ಸಾಕು, ಭಾರಿ ಕಳ್ಳ ಸ್ಟೇಟು ಕಳ್ಳ ಸ್ಟೇಟ್ ಅಂತಾರೆ. ಅಷ್ಟು ಕಳ್ತನ ಮಾಡ್ತಾರೆ. ಯಾವ್ಯಾವ ರೋಡ್ನಾಗ ಅಂದ್ರೆ ಆ, ಇಂದೂರಿಂದ ರತ್ಲಾಮು ಬ್ಯಾವ್ರ, ಇದು ರಾಕ್ ಬ್ಯಾವ್ರ ಅಂತೀನಿ, ರತ್ಲಾಮು ಆ, ಜೈಪುರ್ ಹೋಗ್ತೀವಲ್ಲ ಆ ರೋಡ್ನಾಗೆ, ಮತ್ತೆ ಉಜ್ಜೈನ್ ರೋಡು, ತಿರ್ಗಾ ಇವಾಗ ನಾವು ಬಂದಿರೋದು ಇಂದೂರು ಗ್ವಾಲಿಯರ್ ರೋಡು, ಮತ್ತೆ ಇಂದೂರು ಭೋಪಾಲ್, ಇದು ಭೋಪಾಲ್ ಅನ್ನೋ ಇಂದೂರು ಭೋಪಾಲ್ ರೋಡು, ಬ್ಯಾವ್ರ ರೋಡು ಎಲ್ಲ ಕಳ್ತನ ಏರಿಯಾನೇ. ಫುಲ್ ಕಳ್ತನ ಆಗ್ತಾವೆ. ನೈಟ್ ಯಾರು ಗಾಡಿ ಓಡಿಸಲ್ಲ. ಯಾವ ಗಾಡಿ ಹೋಗ್ತಾವಂದ್ರೆ ಈರುಳ್ಳಿ ಗಾಡಿಗಳು, ತರಕಾರಿ ಗಾಡಿ ಹೋಗ್ತವೆ. ಅವಕ್ಕೇನು ಕೈ ಹಾಕಲ್ಲ ಅವು, ಯಾಕಂದ್ರೆ ಹಂಡ್ರೆಡ್ ಸ್ಪೀಡ್ ಮೇಂಟೈನ್ ಮಾಡ್ತಿರ್ತಾರೆ ಈ ರೋಡ್ನಾಗ ಮೇವಾತಿ ಡ್ರೈವರ್ಗಳು, ಮೇವಾತಿಯರು ಗೋ ಮತ್ತೆ ರಾಜಸ್ಥಾನ ಗಾಡಿಯವರು ಹಂಡ್ರೆಡ್ ಪ್ಲಸ್ ಹೊಡಿತಿರ್ತಾರಲ್ಲ, ಹಂಗಾಗಿ ಅವ್ರ ಗಾಡಿಗೆ ಯಾರು ಅಡ್ಡ ಹೋಗಲ್ಲ. ಅಡ್ಡ ಹೋದ್ರೆ ತುಳ್ಕೊಂಡು ಹೋಗ್ಬಿಡ್ತಾರೆ ಅಂತೇಳಿ. ಆಂಬುಲೆನ್ಸ್ನಾಗ ಲೆಫ್ಟ್ ಸೈಡಿಗೆ ಜಾಗ ಐತೆ, ರೈಟ್ ಸೈಡಿಗೆ ಜಾಗ ಇದ್ರೆ ಆ ಗಾಡಿಗೆ ಹೋಗಿ ಉರುಕ್ತದ ನೋಡಿ, ಅವ್ನ ಸೈಡಾಗ ಕೊಡಂಗಿಲ್ಲ. ಸೈರನ್ ಹಾಕಿ ಸ್ಟೂಡೆಂಟಿಗೆ ಕರ್ಕೊಂಡು ಹೋಗ್ತದ ಗುರು, ಸ್ಟೂಡೆಂಟಿಗೆ ಕರ್ಕೊಂಡು ಸೈರನ್ ಹಾಕ್ತದ ನೋಡಿ. ಹಂಗಾಗಿ ಅವ್ರ ಗಾಡಿಗೆ ಅಡ್ಡ ಹೋಗಲ್ಲ. ಅದ್ರಾಗೂ ನಮ್ಮ ತಮಿಳ್ನಾಡು ಗಾಡಿಗಳು, ತಮಿಳ್ನಾಡು ಬಾಡಿ ಕ್ಯಾಬಿನ್ ಗಾಡಿ ಕಂಡ್ರೆ ಹಗ್ಲತ್ತು ಸಿಂಗಲ್ ಇದ್ರೂ ಅಡ್ಡ ಹಾಕ್ತಾರೆ. ಮಸ್ತ್ ನೋಡ್ಬಿಟ್ಟಿದೀವಿ ನಾವು. ನಮ್ಮ ಫ್ರೆಂಡ್ಗೆ ಅಡ್ಡ ಹಾಕಿದ್ರು ದೇವಾಸ್ ಬೈಪಾಸ್ನಾಗೆ ಒಂದು ಆರು ಗಂಟೆ ಹಂಗೆ ಸಾಯಂಕಾಲದ ಹೊತ್ತು ಹೋಗಿ ಬಂಕ್ನಾಗ ಹಾಕ್ಬಿಟ್ಟಿದ್ದ. ಯಾರಂದ್ರೆ ಸಮೀರ್ ಅಂತೇಳಿ ಅವಾಗ ಬಂದಿದ್ದ ನನ್ನ ಜೊತೆಗೆ. ಅವನು ನಾನು ಒಂದು ಎರಡು ಮೂರು ಟ್ರಿಪ್ ಮಾಡಿದ್ವಿ, ಅವಾಗ ಆಗಿತ್ತು ಹಂಗೆ ಅವನಿಗೆ. ಅದಕ್ಕೆ ನಾವು ನೈಟ್ ಬರಲಿಲ್ಲ. ನಾವು ನಿಂತಿದ್ದ ಡಾಬಾದಾಗ ಅಣ್ಣಚ್ಚಿ ಗಾಡಿ ಭಾಳ ನಿಂತಿದ್ವು. ನಾವು ಬೆಳಗ್ಗೆ ಎದ್ದು ನೋಡ್ತೀವಿ ಐದು ಗಂಟೆಗೆ ಒಂದೊಂದೇ ಒಂದೊಂದೇ ಹೊಲ್ಟ್ವು. ಅವಾಗ ಗೊತ್ತಾಗಿದ್ದು ಅಣ್ಣಚ್ಚಿ ಗಾಡಿ ಅಲ್ಲಿ ಬಂದು ನಿಂತಾವ ಅಂತೇಳಿ. ಹಿಂದೆ ಅವ್ರಿಗೆಲ್ಲ ಹೊಡ್ಕೊಂಬಂದ್ವಿ. ಬನ್ನಿ ಹೋಗಮ್ಮ. ಇಲ್ಲಿ ವ್ಯೂ ಚೆನ್ನಾಗಿತ್ತು ಅಂತೇಳಿ ನಿಲ್ಸಿದ್ವಿ ನೋಡಿ. ಆ ಕಡೆ ಎಲ್ಲ ಫುಲ್ಲು ಕುಂಭಮೇಳಕ್ಕೆ ಹೋಗಿರೋ ಗಾಡಿಗಳದಾವ. ನಮ್ಮ ಕರ್ನಾಟಕ ಗಾಡಿನ ಇರ್ಬೋದು ಅನ್ಸ್ತತ್ ಮೋಸ್ಟ್ಲಿ. ನೋಡಿ ವ್ಯೂ ಹೆಂಗ್ ಕಾಣ್ತಿದೆ. ಒಂದ್ ವ್ಯೂ ಬೆಳಗ್ಗಿನ ಚೆನ್ನಾಗ್ ಕಾಣುತ್ತಂತೇಳಿ ನಿಲ್ಸಿದ್ವಿ. ಇನ್ನ ಮೇಲೆ ಲೈಟ್ ಆಫ್ ಮಾಡಿಲ್ಲ ನೋಡಿ. ಹೈಟನ್ ಇಲ್ಲ ಮಾಲ್ ನಮ್ದು. ಇವಾಗ ಆರಾಮಾಗಿ ಹೋಗ್ತಿರೋದೆ. ಬಿಸ್ಲಾಗೋ ತನಕ ಒಂದ್ ಸ್ವಲ್ಪ ದಬಾಸ್ ಹೊಡೆದು ಆಮೇಲೆ ನಿಧಾನಕ್ಕೆ ಹೋಗೋದು. ಕ್ರಿಕೆಟ್ ಗ್ರೌಂಡ್ ನೋಡಿ. ಬನ್ನಿ ಹೋಗುಮ. ನಾವ್ ಏನಕ್ಕೆ ನಿಲ್ಸಿದ್ದಂದ್ರೆ ಫಾಸ್ಟ್ ಆಗಿ ಗಾಡಿ ಫೋಟೋ ತೆಗ್ದಾಕ್ಬೇಕಾಗಿತ್ತು, ಅದಕ್ಕೆ ನಿಲ್ಸಿದ್ದು. ಇಲ್ಲಾಂದ್ರೆ ಬ್ಲ್ಯಾಕ್ ಲಿಸ್ಟ್ ಬೀಳ್ತಂದ್ರು ನಮ್ಮ ಓನರ್, ಅದಕ್ಕೆ ನಿಲ್ಸಿ ತೆಗ್ದು ಹಾಕ್ಕೊಂಡು ಹೋಗ್ತಾ ಇದೀವಿ ನೋಡಿ. ಭಯಂಕರ ಚಳಿ ಐತ್ ಗುರು ಬೆಳಿಗ್ಗೆ ಬೆಳಿಗ್ಗೆನೆ. ಗುಣ ಹತ್ತತ್ರ ಬಂದಿವಿ ನೋಡಿ. ಘಾಟ್ ಆಗೈತಿ ಇದು. ಘಾಟ ಅಪ್ಪ ಗೊತ್ತಿಲ್ಲ, ಜಾಮ್ ಆಗೈತೆ. ದಣೆ ಹತ್ತೋಗ್ತದಾವ್ ಗಾಡಿಗಳು. ಈ ಕಂಟೈನರ್ಗೆ ಏನಾಗೈತೆ ಗುರು, ಲೈಟ್ ವೆಯ್ಟ್ ಮಾಲ್ ಇರ್ತತೆ, ಹತ್ತೋಗಕ್ಕೆ ಆಟ ಆಡ್ತಾರೆ ಇವರು ಮಹಾರಾಷ್ಟ್ರ ಗಾಡಿಯವರು. ಓ ಇಲ್ಲಿ ಎರಡು ಟ್ರಾಲರ್ ಗಾಡಿಗಳು ಜೊತೆಗೆ ಹೋಗ್ತಾ ಇದಾವೆ, ಅದಕ್ಕೆ ಹಿಂಗ್ ಮಾಡ್ತಿರೋದು.
ದೂರ ದೂರ ಹೋದ್ರ ಆತು. ಲೆಫ್ಟ್ ಸೈಡಿಗೆ ಜಾಗ ಐತಾ? ಹೋಗ್ ಹೋಗ್ಬೋದಾ? ಲೆಫ್ಟ್ ಸೈಡಿಗೆ ಓವರ್ಟೇಕ್ ಮಾಡಂಗಿಲ್ಲ ಅಂತ ನಾವೇ ಹೇಳ್ತೀವಿ, ಏನು ಮಾಡ್ತೀರಾ? ಇವರಿಬ್ರು ಕಂಟೈನರ್ ಗಾಡಿನ ಜೊತೆಗೆ ಹೋಗ್ತಾ ಇದಾರೆ ನೋಡಿ. ನಾವು ಓವರ್ಟೇಕ್ ಮಾಡ್ತೀವ? ಆಗಲ್ಲ. ಆ ಜಾಗ ಕಮ್ಮಿ ಐತೆ, ಜಾಗ ಕೊಟ್ಟ ಬಿಡು ಅವನು ಹೇಳ್ಕೊಂಡು. ಗುಣ ಘಾಟ್ ನೋಡಿದ್ದು. ಈ ಘಾಟ್ ನೈಟ್ ಹತ್ತಲ್ಲ, ಈ ಘಾಟಿಗೆ ಎದ್ರಿಕೊಂಡೆ ನಿಂತಿದ್ದು. ಈ ಘಾಟ್ನಾಗ ಗಾಡಿಗಳು ಅಡ್ಡ ಹಾಕ್ತಾರೆ ನೈಟು. ಈ ಈ ಘಾಟು ನೈಟ್ ಹತ್ತಲ್ಲ, ಲೋಕಲ್ ಎಂ ಪಿ ಘಾಟರೇ ಹೇಳ್ತಾರೆ ನೈಟ್ ಘಾಟ್ ಹತ್ತಲ್ಲ ನಾವೇ ಅಂತೇಳಿ. ಪಾರ್ಸಲ್ ಲೋಡು ಅವನ್ನೆಲ್ಲ ತಕೊಂಬಂದ್ರೆ ಪಕ್ಕ ಹೋಗ್ತಾವೆ ಇಲ್ಲಿ. ಏನು ತರಕಾರಿ ಗಾಡಿ ಮಾತ್ರ ಅವ್ರಿಗೆ ತರಕಾರಿ ಕೊಳ್ತೋಗ್ತತ್ತಲ್ಲ, ತಗೊಂಡೋದ್ರೆ ಉಪಯೋಗ ಇಲ್ಲ ಅಂತೇಳಿ ತರಕಾರಿ ಸುದ್ದಿ ಹೋಗಲ್ಲ. ತಿರ್ಗಾ ಸಿಂಗಲ್ ಗಾಡಿ ಬಂದರೆ ಅಡ್ಡ ಹಾಕ್ತಾರೆ. ಇಲ್ಲಿ ಲೋಕಲ್ ಎಂ ಪಿ ಸ್ಟೇಟಿನ ಗಾಡಿಯರೇ ಹೇಳಿದ್ರು ನನಗೆ ರಾತ್ರಿ. ನಮ್ಮ ಪಕ್ಕದಾಗ ಒಂದು ಗಾಡಿ ಇತ್ತು, ಅವನು ಹೇಳಿದ್ದು ಗುಣಘಾಟಿನ ಬಗ್ಗೆ. ಒಂದೇ ಸಲ ಈ ರೋಡ್ನಾಗ ನೈಟು ಜರ್ನಿ ಮಾಡಿದ್ದು, ಅದು ಬಿಟ್ಟರೆ ಮತ್ತೆ ಯಾವಾಗಲೇ ನೈಟ್ ಹೋಗಿಲ್ಲ, ಡೇ ಹೋಗಿರೋದು. ಬಂದ್ರು ನೋಡಿ. ಈ ಘಾಟ್ನಾಗ ಅಡ್ಡ ಹಾಕಿದ್ರೆ ಯಾರು ಕೇಳ್ಬೇಕು ಹೇಳಿ? ನೈಟ್ ಹೊತ್ತು ಆ ಗಾಡಿನ ಯಾರು ಅಡ್ಡ ಹಾಕಿದಾರೆ ಏನು ಕೇಳೋಣ ಅಂತೇಳಿ ಬೇರೆ ಗಾಡಿಯವ್ರು ಬಂದರೆ ಯಾರು ನಿಲ್ಸಿ ಮಾತಾಡ್ಸಲ್ಲ ನಮ್ಮನ್ನ, ಅವ್ರ ಪಾಡಿಗೆ ಅವ್ರು ಹೋಗ್ತಿರ್ತಾರೆ. ಮಸ್ತ್ ನೋಡಿದೀನಿ ನಾನು. ಈಗ ಅಡ್ಡ ಹಾಕಿ ಒಂದು ಡ್ರೈವರ್ ಹೊಡಿತಿರ್ತಾರೆ ಕಾರ್ನರು ಇಲ್ಲಾಂದ್ರೆ ಬೈಕ್ನರು, ಏನಾಗೈತೆ ಅಂತೇಳಿ ಯಾರು ಕೇಳೋದಿಲ್ಲ, ಅವ್ರ ಪಾಡಿಗೆ ಅವ್ರು ಹೋಗ್ತಿರ್ತಾರೆ ನೋಡ್ಕೊಂಡು ಅಷ್ಟೇ. ಇಲ್ಲಿ ಹಂಗೆ ಆಗೋದು. ಇಲ್ಲಿ ಕಲ್ಲು ಹೊಡಿಯೋದು ಭಾಳ ನೋಡಿ ನೈಟ್ ಹೊತ್ತು. ಇದ್ಯಾವುದೋ ಎಲ್ ಪಿ ಜಿ ಗಾಡಿ ಹೋಗ್ತೈತಿ. ಎಲ್ ಪಿ ಜಿ ಗಾಡಿ ಹತ್ರನೇ ಹೋಗಕ್ಕೆ ಭಯ ಆಗ್ತದ ಗುರು. ಜೈಪುರ್ ನೈಟ್ ಡಮ್ ಅಂದಿತ್ತಲ್ಲ, ಹಂಗೆಲ್ಲ ಡಮ್ ಅಂದ್ಗಿದ್ದಿತ್ತು ಅಂತೇಳಿ ಇದ್ರ ಜೊತೆಗೆ ಹೋದ್ರೆ ಜೀವ ಕೈಯಾಗ ಹಿಡ್ಕೊಂಡು ಹೋದಂಗೆ ಆಕತೆ ನೋಡಿ. ಈ ಘಾಟ್ನಾಗೆ ಫಸ್ಟ್ನಾಗ ಹತ್ತು ಹೋಗ್ತೈತೆ, ಒಂದ್ ಸ್ವಲ್ಪ ದಬಾಸಿ ರೈಸ್ ಮಾಡಿದ್ರೆ ಹತ್ತು ಹೋಗ್ತತ್ ನೋಡಿ. ಮಳೆಗಾಲದಾಗ ಸಖತ್ತಾಗಿರುತ್ತೆ ಗುರು ಇಲ್ಲಿ ವ್ಯೂ ಮಾತ್ರ. ಎಷ್ಟು ವ್ಯೂ ಸಖತ್ತಾಗಿರುತ್ತೋ ಅಷ್ಟೇ ಡೇಂಜರ್ ನೋಡಿದು ನೈಟು. ನೋಡಿ ಯಾವ್ದೋ ಅಣ್ಣಾಚಿ ಕಂಟೈನರ್ ಹೋಗ್ತೈತೆ, ಅವ್ರು ಅಣ್ಣಾಚಾರ್ ಗಾಡಿಯರ್ ಕಾಣೋದೇ ಇಲ್ಲ ರಾತ್ರಿ ಹೊತ್ತು. ಇಲ್ಲಿ ಈ ರೋಡ್ನಾಗೆ ಇನ್ನೊಂದು ಯಾಕೆ ಬರ್ಬೇಕಂದ್ರೆ ಟೋಲ್ ಗೇಟ್ ಕಮ್ಮಿ ಬರ್ತತೆ, ಟೋಲ್ ಗೇಟ್ ಕಮ್ಮಿ ಬರ್ತತೆ. ರೋಡ್ ಆರ್ ಟಿ ಒ ಒಂದು ಎರಡು ಮೂರು ತಗ ಸಿಗ್ತಾರೆ, ಬ್ಯಾವ್ರ ಮತ್ತೆ ಗುಣ ಮತ್ತಿನ್ನೊಂದಾಗೆ ಗ್ವಾಲಿಯರ್ನಾಗೆ. ಆ ಕಡೆ ರೋಡ್ನಾಗ ಬಂದ್ರೆ ಸಾಗರ್ ರೋಡ್ನಾಗ ಭಯಂಕರ ಆರ್ ಟಿ ಒ, ಬೇರೆಯವ್ರಿಗೆ ಬ್ಯಾರಿಗೇಟ್ ಹಾಕ್ಕೊಂಡು ಅಲ್ಲಲ್ಲಲ್ಲಿ ಕಾಯ್ತಿರ್ತಾರೆ, ಗಾಡಿನೇ ಬಿಡಲ್ಲ. ಮಾಲ್ತನ್ ಬಾರ್ಡ್ರ್ ಬಂದಾಗೈತಂತಾರೆ, ಅಲ್ಲಿ ಕಾಯ್ತಿರ್ತಾರೆ.
ಅಲ್ಲಿ ಮಾತ್ರ ಬಿಡೋದಿಲ್ಲ ನೋಡಿ. ಇವಾಗ ಗುಣ ಆರ್ ಟಿ ಒ ಸಿಗ್ತಾನೆ ನಮಗೆ, ಸಿಕ್ಕರೆ ತೋರಿಸ್ತೀನಿ. ಮನ್ ಸಿಕ್ಕರೆ ಅನ್ನೋದೇನು ಟ್ವೆಂಟಿ ಫೋರ್ ಇಂಟು ಇದ್ದಂಗೆ ಅವನು ನೈಟ್ ಇರಲ್ಲ, ಬೆಳಿಗ್ಗೆನ ನಾಲ್ಕು ಐದು ಗಂಟೆಗೆ ಬರ್ತಾನೆ, ನಿಂತಿರ್ತಾನೆ ಅಲ್ಲಿ. ಗುಣ ದಾಟಿದ ಮೇಲೆ ಸಿಗ್ತಾನೆ, ಬನ್ನಿ ತೋರಿಸ್ತೀನಿ. ಶಿವಪುರಿ ಹತ್ರ ಬಂದು ಇನ್ನೇನೋ ಒಂದು ಹತ್ತು ಕಿಲೋಮೀಟ್ರ್ ಐತೆ ಶಿವಪುರಿ. ಶಿವಪುರಿಯಿಂದ ಮುಂದಕ್ಕೆ ಹೋಗಂಗಿಲ್ಲ ನಾವು, ಶಿವಪುರಿಗೆ ಹೋಗಂಗಿಲ್ಲ. ಶಿವಪುರಿಯಿಂದ ಹಿಂದೆನೇ ರೈಟಿಗೆ ಬ್ರಿಡ್ಜ್ ಹತ್ಬೇಕು. ಇಲ್ಲೊಂದು ಬಂಕ್ ಹತ್ರ ನಿಲ್ಸಿದೀವಿ, ಅಡುಗೆ ಮಾಡ್ಕೊಂಡು ಊಟ ಮಾಡೋಗೋಣ ಅಂತೇಳಿ. ನಿನ್ನೆ ಸಾಂಬಾರು ಮಾಡಿದ್ವಿ, ಇವಾಗ ಅದಕ್ಕೆ ರೈಸಿಗೆ ಇಟ್ಟಿದ್ದೀವಿ. ಬಂಕ್ನಾಗ ಹಾಕಿದ್ವಿ, ಪಾರ್ಕಿಂಗ್ ಕೊಡ್ಬೇಕಂದ. ಆಯ್ತು ಕೊಡ್ತೀನಿ ತಾಳ್ರಿ ಅಂತೇಳಿ ಇಪ್ಪತ್ತು ರೂಪಾಯಿಯನ್ನ ಒಂದು ಗಂಟೆಗೆ ಇಪ್ಪತ್ತು ರೂಪಾಯಿ ಅಂತ ಕೊಟ್ಟು ಮಕ್ಕಗೆ ತೊಳ್ಕೊಂಡು ಅಡುಗೆ ಮಾಡ್ಕೊಂಡು ಹೋದ್ರಾತು ಅಂತೇಳಿ ನಿಲ್ಸಿದ್ವಿ. ಇಲ್ಲೆರಡು ರಬ್ಬರ್ ಹೋಗ್ಬಿಟ್ಟು ಹೌಸಿಂಗು ಡಮ್ಮಿನಾಗೆ, ಲಿಫ್ಟು ಹೌಸಿಂಗ್ನಾಗೆ ಅವನ ಕಟ್ಟನ ಆ ಕಡೆ ಲಿಫ್ಟ್ ಹೌಸಿಂಗಿಂದ ಹೌಸಿಂಗೇ ಡಮ್ಮಿದು ಹೋಗೈತೆ. ಎರಡು ಲೈಟ್ ಹಾಕಿದೀವಿ ಗುರು ನೈಟು ನಿನ್ನೆನಾಗ. ಎಲ್ಲಿಗಂದರೆ ಹೌಸಿಂಗ್ ಸೆಂಟ್ರಿಗೆ ಒಂದು, ಡಮ್ಮಿ ಹೌಸಿಂಗ್ ಸೆಂಟ್ರಿಗೆ ಒಂದು, ಅಲ್ಲ ಲಿಫ್ಟ್ ಹೌಸಿಂಗ್ ಸೆಂಟ್ರಿಗೆ ಮತ್ತು ಡಮ್ಮಿ ಹೌಸಿಂಗ್ ಸೆಂಟ್ರಿಗೆ. ಅವೇನಂತ ಚೆನ್ನಾಗಿ ಕಾಣ್ತಿಲ್ಲ, ಬೆಳಕು ಬೀಳ್ತಾ ಇಲ್ಲ. ತೋರಿಸ್ತೀನಿ ನೋಡ್ರಿ ನಿಮ್ಗೂ ಎಲ್ಲಿದೆ ಅಂತೇಳಿ. ನೋಡಿ ಗೋವಲ್ಲಿ ಕಾಣ್ತಿದೆಯಲ್ಲ, ಅಲ್ಲೊಂದು ಹಾಕಿದ್ವಿ, ಮತ್ತೆ ಇಲ್ಲೊಂದು ಹಾಕಿದ್ವಿ. ಅಷ್ಟೊಂದೇನು ಬೆಳಕು ಕಾಣ್ತಿಲ್ಲ ಅದು. ಅವನ್ ತೆಗೆದು ಬೇರೆ ಕಡೆ ಹಾಕ್ಬೇಕು. ಇಲ್ಲಿ ಹಾಕಿದ್ರೆ ಎಲ್ಲ ನೀರು ಹೊಡಿತಾವ, ಅವು ಇರಲ್ಲ ಲೈಟು. ನೋಡೋಣ ನಾಳೆಗೆ ತೆಗ್ದು ಹಾಕಿದ್ರಾತು. ಕರೆಕ್ಟಾಗಿ ಇಲ್ಲಿ ಹಾಕಿದ್ರೇ ಬೆಳಕು ಬೀಳೋದು, ಹಿಂದೆ ಸಖತ್ತಾಗಿ ಬೀಳುತ್ತೆ ನೋಡಿ, ಹಂಗೆ ಬೀಳೋದು. ನೋಡೋಣ ಇಲ್ಲಿಗೆ ಹಾಕೋಣಂತೆ ನಾಳೆಗೆ ಮಳೆ ಬರೋ ತನಕನ ಇರಲಿ. ಅವನ್ನೇನು ಮಾಡ್ಬೇಕಂದ್ರೆ ದಿನ ಸಾಯಂಕಾಲದೊತ್ತು ಒರೆಸ್ಬೇಕಾಗ್ತತೆ, ಹಂಗೆ ಆಗತ್ತೆ ನೋಡಿ. ಬ್ರೇಕ್ ಲೈಟ್ ತೊಳಿಬೇಕು, ಇಲ್ಲಿರೋವೆಲ್ಲ ಧೂಳು ಹಿಡ್ಕೊಂಬಿಟ್ಟವೆ ನೋಡಿ. ಇದು ಇಂಡಿಯನ್ ಆಯಿಲ್ ಪಂಪ್, ಅದ್ರ ಪಕ್ಕದಾಗ ಡಾಬಾ ಇರೋದು. ನಾವು ಒಳಕ್ಕೆ ಇಲ್ಲೊಂದು ಬಸ್ ನಿಂತಿತ್ತೇಳಿ ಪ್ರಯಾಗ್ರಾಜ್ಗೆ ಹೋಗೋದು. ಒಳಗೆ ಕುಡ್ದು ಕೇಳಿದ್ವಿ, ನಾವು ಅಡುಗೆ ಮಾಡ್ತೀವಿ ಅಂದ್ರೆ ಇಪ್ಪತ್ತು ರೂಪಾಯಿ ಪಾರ್ಕಿಂಗ್ ಅಂದ್ರೆ ಆಯ್ತು ತಗೋ ಅಂತೇಳಿ ಕೊಟ್ಟು ಒಳಗೆ ಕುಡ್ದು ಅಡುಗೆ ಮಾಡ್ತಿದ್ವಿ ನೋಡಿ. ಊಟ ಗೀಟ ಮಾಡ್ಕೊಂಡು ಮಕ ತೊಳ್ಕೊಂಡು ಉಂಡು ಬಂದೆ ನೋಡಿ. ಶಿವಪುರಿ ಹತ್ರ ಇದ್ದೀವಿ. ಶಿವಪುರಿಗೆ ಹೋಗಂಗಿಲ್ಲ, ನಮ್ಗಿಲ್ಲೊಂದು ಅಡ್ಡ ರೋಡ್ ಕಾಣ್ತೈತೆ. ಅದು ಎಲ್ಲಿಗೆ ಹೋಗುತ್ತಂದ್ರೆ ಕೋಟಾ ಝಾನ್ಸಿ ರೋಡ್ ಅದು. ನಾವು ಬ್ರಿಡ್ಜ್ ಕೆಳಗೆ ಹೋಗಿ ರೈಟಿಗೆ ಹೋಗ್ಬೇಕು ಝಾನ್ಸಿಗೆ ಹೋಗೋಕ್ಕೆ. ಲೆಫ್ಟಿಗೆ ಹೋದರೆ ಕೋಟಾಗೆ ಹೋಗುತ್ತೆ. ಇನ್ನು ಫೋರ್ ಲೈನು ಸಿಂಗಲ್ ರೋಡಾಗ ಗೊತ್ತಿಲ್ಲ. ಗೂಗಲ್ನಾಗ ನೋಡಿದ್ರೆ ಫೋರ್ ಲೈನ್ ತೋರಿಸ್ತು. ಕೋಟ ಇನ್ನೂರ ಇಪ್ಪತ್ತೈದು ಕಿಲೋಮೀಟ್ರ್ ಐತೆ ಲೆಫ್ಟಿಗೆ ಹೋದರೆ. ನಾವು ರೈಟಿಗೆ ಹೋಗ್ಬೇಕು. ಸೀದಾ ಹೋದ್ರೆ ಹದಿನೇಳು ಕಿಲೋಮೀಟ್ರ್ ಝಾನ್ಸಿ. ಈ ಇವು ಪ್ರಯಾಗ್ರಾಜಿಂದ ಬರೋ ಗಾಡಿ ಎಲ್ಲ ಈ ಕಡೆಯಿಂದನೇ ಬರ್ತಿರ ಬರೋದು. ಝಾನ್ಸಿ ನೂರ ನಾಲ್ಕು ಕಿಲೋಮೀಟ್ರ್ ಐತೆ ನೋಡಿ. ಪ್ರಯಾಗ್ರಾಜಿಂದ ಸೀದಾ ಕಾಶಿ ಅಯೋಧ್ಯೆ ನೋಡ್ಕೊಂಡು ಕಾನ್ಪುರ್ ಬಂದು ಝಾನ್ಸಿ ಹಿಂಗೆ ಬರ್ತವೆ. ಇಲ್ಲಿಂದ ಉಜ್ಜೈನ್ ಮಹಾಕಾಲ್ ದೇವಸ್ಥಾನ ನೋಡಕ್ ಹೋಗ್ತಾರೆ. ನಾವಿವಾಗ ಬ್ರಿಡ್ಜ್ ಕೆಳಗೆ ಹೋಗಿ ರೈಟಿಗೆ ಹೋಗೋಣ. ಆ ಕಡೆ ಐತೆ ಈ ಕಡೆ ಐತೆ ಗೊತ್ತಿಲ್ಲ ದಾರಿ. ನೋಡೋಣ ಬ್ರಿಡ್ಜ್ ಹತ್ರ ಹೋಗಿ ನೋಡಿ.
ಇಲ್ಲೆಲ್ಲ ಸಿಕ್ಕಾಪಟ್ಲೆ ಗಾಡಿಗಳು ನಿಂತವೆ. ನಾವು ಹೆಂಗೆ ಗುರು, ಯೂ ಟರ್ನ್ ಐತೆ, ಯೂ ಟರ್ನ್ ಇಲ್ಲ ಅಂತ ಹಾಕಿದ್ದಾರೆ, ಹೊತ್ತಾಗ ಬೋರ್ಡ್ ಐತೆ, ಆಗ್ರಾ ಸ್ಟ್ರೈಟು ಝಾನ್ಸಿ ರೈಟು. ಹೆಂಗ್ ಗುರು ಗಾಡಿ ತಿರ್ಗಿಸೋದು ನೋಡಿ. ಇಲ್ಲೇ ಬ್ರಿಡ್ಜ್ ಕೆಳಗೆ ತಿರುಗಿಸ್ಬೇಕು ಗಾಡಿನ. ಅಲ್ಲೊಂದು ಕ್ಯಾಂಟ್ರ್ ತಿರುಗ್ತಿದೆಯಲ್ಲ, ಇಲ್ಲಿ ಹಂಸ ಹಾಕಿದ್ರೆ ಚೆನ್ನಾಗಿತ್ತು. ಯಾಕಂದ್ರೆ ನೈಟು ಯೂ ಟರ್ನ್ ಮಾಡ್ಬೇಕಾದ್ರೆ ಗೊತ್ತಾಗಲ್ಲ. ಆ ಕಡೆ ಬರೋರ್ಗೂ ಈ ಕಡೆ ಹೋಗೋರ್ಗೂ ಹಂಸ ಹಾಕಿದ್ರೆ ಗೊತ್ತಾಗುತ್ತೆ ನೋಡಿ. ಇದೇನು ಗುರು ಎಂಟ್ರೆನ್ಸ್ನಾಗ ಇಂಥ ರೋಡ್ ಐತಿ ಇಲ್ಲಿ, ಫುಲ್ ಕಚ್ಚಾ ರೋಡು. ಯಾವುದೋ ಇದು ಮೋಸಂಬಿ ಹಣ್ಣಿನ ಗಾಡಿ ಆಗೈತೆ, ಹೋಗ್ತೈತೆ ನೋಡಿ. ಕಾರ್ನರಿಗೆ ಬಲೆ ಗುರು, ಒಂಚೂರು ಸ್ಲೋ ಆಗಂಗಿಲ್ಲ ಗಾಡಿ. ಹಿಂದೆ ಎಲ್ಲ ಕೀ ಅಂತಾರೆ, ಗುಂಡಿ ಏನು ಆರ್ಸ್ಕೊಂಡು ಹೋಗ್ತಾರ ಅನ್ನೋದೇ ಗೊತ್ತಾಗಲ್ಲ ನೋಡಿ. ಈ ಫುಲ್ ಬೈಪಾಸ್ ಆಗಿ ಹಿಂಗೆ ಗುಂಡಿ ಇದಾವ ಗುರು. ಈ ಬೈಪಾಸ್ನಾಗ ನೈಟ್ ಹೋಗ್ಬಾರ್ದಂತೆ, ನೈಟ್ ಹೋದ್ರೆ ಮಂಗ ಮಾಯ ಆಗ್ಬಿಡ್ತತ್, ಮ್ಯಾಲಿಂದ ಮ್ಯಾಲೆ ಕೆಳಗಿಂದ ಕೆಳಗೆ. ನನ್ ಒಂದ್ ಎರಡ್ ಮೂರ್ ದಿವ್ಸದ ಕೆಳಗ್ ನೋಡಿದೆ ಟ್ರಾನ್ಸ್ಪೋರ್ಟ್ ಟಿವಿನಾಗೆ, ಅದೆಲ್ಲ ಒಂದ್ ಗಾಡಿ ರಾಜಸ್ಥಾನ್ ಗಾಡಿ ಅಹಮದಾಬಾದಿಂದ ಸಿಲಿಗುಡಿ ಹೋಗೋದಂತೆ. ರಾತ್ರಿ ಒಂದ್ ಗಂಟೆಗೆ ಊಟ ಮಾಡಿ ಹೋಗಿದ್ದಾರೆ. ಇಲ್ಲಿಂದ ಎಲ್ಲಿಗಂದ್ರೆ ಝಾನ್ಸಿಗೆ ಹೋಗೋಷ್ಟೊತ್ತಿಗೆ ಮಾಲ್ ಕಳ್ತನ ಮಾಡಾರೆ, ಬಟ್ಟೆ ಬಂಡ್ಲು. ಇಲ್ಲಿಂದ ಝಾನ್ಸಿಗೆ ನಾಲ್ಕು ಸ್ಟೇಷನ್ ಬೀಳ್ತಾವಂತೆ ಪೊಲೀಸ್ ಸ್ಟೇಷನ್ನು. ನಾಲ್ಕು ಸ್ಟೇಷನ್ನಾಗ ಹೋದ್ರು ಯಾರು ಕಂಪ್ಲೇಂಟ್ ತಗೊಳಕ್ ತಯಾರಿರ್ಲಿಲ್ಲ ಅಂತೆ. ಮತ್ತೆ ಆ ಡ್ರೈವರ್ ಇದ್ದು ಅವ್ರ ಊರ್ಕ ಅವ್ರ ಊರ್ನಾಗೆ ಯಾವುದೋ ಎಮ್ ಎಲ್ ಎ ಕಡೆಯಿಂದ ಫೋನ್ ಮಾಡಿಸಿದಾಗ ಕಂಪ್ಲೇಂಟ್ ತಗೊಂಡಿರೋದು. ಆ ಡ್ರೈವರ್ ಮೇಲೆ ಡ್ರೈವರ್ ಮೇಲೇನೆ ಕಂಪ್ಲೇಂಟ್ ಕಳ್ತನ ಓರ್ಸ್ಬಿಡ್ತ ಓರ್ಸಿದ್ರಂತೆ. ಹಾಕೇ ಬಿಡ್ತಾರೆ ನೀವೇ ಕಳ್ತನ ಮಾಡಿರೋದು ಅಂತೇಳಿ. ತಿರ್ಗಾ M L A S P ಕಡೆಯಿಂದ ಫೋನ್ ಮಾಡಿಸಿದಾಗ ಕಂಪ್ಲೇಂಟ್ ತಗೊಂಡಿರೋದು. ಕಂಪ್ಲೇಂಟ್ ಮಾಲ್ ಕಳ್ತನ ಆದಾಗ ಏನಾಗುತ್ತೆ ಅಂದರೆ, ಕಂಪ್ಲೇಂಟ್ ತಗೊಂಡು ಎಫ್ I R copy ಕೊಟ್ಟರೆ ಇನ್ಸೂರೆನ್ಸ್ ಕ್ಲೇಮ್ ಆಗುತ್ತೆ. ಯಾಕಂದರೆ ಮಾಲ್ಗೆ ಇನ್ಸೂರೆನ್ಸ್ ಇರುತ್ತೆ, ಗಾಡಿ ಮೇಲೂ ಕ್ಲೇಮ್ ಆಗುತ್ತೆ. ಕಂಪ್ಲೇಂಟ್ ತಗೊಂಡಿಲ್ಲ ಅಂದರೆ ನಾವು ಕೈಯಿಂದ ಕಟ್ಕೊಡ್ಬೇಕಾಗ್ತತೆ. ಮಾಲ್ ಕಳ್ತನ ಆಗೈತಂದರೆ ಅದೇ ಜಾಗದಾಗ ಕಂಪ್ಲೇಂಟ್ ಕೊಡ್ಬೇಕು. ನಾವು ಬೆಂಗ್ಳೂರಾಗ ಹೋಗಿ ನೋಡ್ಕೋಬಾರ್ದು. ಅನ್ಲೋಡಿಂಗ್ ಪಾಯಿಂಟ್ನಾಗೆ ಬೆಂಗ್ಳೂರು ಅಂತ ಹೇಳಲ್ಲ, ಆ ಗಾಡಿ ಯಾವ ಕಡೆ ಹೋಗೋದಿರ್ತತೆ ಆ ಕಡೆ. ನಮ್ಮ ಫ್ರೆಂಡಿನ ಗಾಡಿಗೆ ಹಂಗಾಗಿತ್ತು ಪಾಪ, ಬೆಂಗ್ಳೂರಿನಾಗ ಹೋಗಿ ನೋಡ್ಕೊಂಡು ಎರಡೂವರೆ ಲಕ್ಷ ದಂಡ ಕಟ್ಟಿಬಿಟ್ರು ಅವರು. ಸ್ವಲ್ಪ ಗುಂಡಿ ರೋಡ್ ದಾಟಿ ಬೈಪಾಸ್ ದಾಟನ್ ಬನ್ನಿ.